ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ನನ್ನ ಟ್ಯೂಷನ್ ಹುಡುಗರು ಬಂದಾರ, ನಾ ಟ್ಯೂಷನ್ ಮಾಡ್ತಿದ್ದೀನಿ. ಅವ್ರು ಏನು ಜಾಸ್ತಿ ಮಂದಿ ಏನು ಬಂದಿಲ್ಲ, ಮೂರು ಜನ ಬಂದಾರ. ಇನ್ನೂ ಬರ್ತಾ ಇದ್ದಾರೆ, ಏನೋ ಲೇಟ್ ಆಗುತ್ತೇನೋ. ಬರ್ರಿ. ಯಾಕ್ರು ಇನ್ನೂ ಬಂದಿಲ್ಲ ಅವರು? ಹಾಂ, ನಿಮ್ಮ ತಂಗಿ ಯಾವಾಗ ಬರ್ತಾರಪ್ಪ?
ಸೋಮವಾರ.
ಹೌದಾ? ಹ್ಞೂ, ಏನು ಮಾಡತ್ತೀರಿ?
17ರ ಮಗ್ಗಿ.
ಹೇಳ.
17 1 17, 17 2 34, 17 3 51, 17 4 68, 17 5, 17 5 85, 17 6 106, 100 ಕರೆಕ್ಟ್ ಐತಕ್ಕ?
ಕರೆಕ್ಟ್ ಐತಿ. ಹ್ಞೂ.
17 606, 17 719, 17 820.
ಒಂದು ಇನ್ನೊಮ್ಮೆ ಹೇಳಪ್ಪಿ.
17 1 17, 17 2 17 1 17, 17 2 34, 17 3 51, 17 4 68, 17 505, 17 6 102, 17 719, 17.
ತಪ್ಪು ಹೇಳಾತೀನಿ, ಇನ್ನೊಂದ್ಸಲ ಕಲಿಬೇಕು. ಹಾಂ ಹಾಂ.
ಕರೆಕ್ಟ್ ಹೇಳ್ತೇನೆ.
ಹಾಂ, ಹೇಳಿ.
17 1 17, 17 2 34, 17 3 51, 17 4 68, 17 5 85, 85.
ಹಾಂ.
17 5 85, 17 602, 17 719, 17 820, 17 838, 17.
ಹಾಂ. ಕಲಿಬೇಕ. ಹ್ಞೂ, ಹೋಮ್ವರ್ಕ್ ಕೊಡಪ್ಪ, ಕೆಳಗಡೆ.
ಹೋಮ್ವರ್ಕ್.
ಪೆನ್ ಹತ್ತ ಇಲ್ಲ ಯಾಕೋ?
ಅಣ್ಣ, ಹೋಮ್ವರ್ಕ್.
ತಗೋಪಿ, ಇನ್ನೊಂದ್ಸಲ ಕಲಿಬೇಕಾತಾ? ಇವರೆಲ್ಲ ಏನೂ ಬಂದಿಲ್ಲಲ್ಲ. ವೈಷ್ಣವಿ, ನಿಮ್ಮ ಅಕ್ಕರು ಯಾವಾಗ ಬರ್ತಾರವ? ಗೊತ್ತಿಲ್ಲ. ಹಾಂ, ವಿಶಾಲ, ನಿಂಗೆ ನಿಮ್ಮ ಹಣ್ಣಿನ ಹೆಸ್ರು ಕೇಳ್ತೀನಿ, ಹೇಳ್ತೀರಿ ಫ್ರೂಟ್ಸ್ ನೇಮ? ಹಾಂ, ವಿಶಾಲ್ ಮತ್ತು ವೈಷ್ಣವಿಗೆ ಫ್ರೂಟ್ಸ್ ನೇಮ್ ಕೇಳ್ತೀನಿ, ಬರ್ರಿ ನೋಡೋಣ ಅವ್ರು ಹೆಂಗೆ ಹೇಳ್ತಾರ ಅಂತಂದು. ಹೇಳ್ತಿ? ದಾಳಿಂಬೆಗೆ ಏನಂತಾರ? ಹೇಳ, ಕರೆಕ್ಟ್ ಐತೆ ಹೇಳು. ಪೊಮೊಗ್ರನೇಟ್. ಏನು ಹೇಳ? ಪೊಮೊಗ್ರನೇಟ್ ಅಂದ್ರೆ ದಾಳಿಂಬೆ ಹಣ್ಣು. ಬಾಳೆಹಣ್ಣಿಗೆ? ಎಸ್. ಪಪ್ಪಾಯ?
ಪಪ್ಪಾಯನ ಅಂತಾರೆ. ಸೇಬು, ಸೇಬು ಹಣ್ಣು. ಹಾಂ, ಮಾವಿನ ಹಣ್ಣಿಗೆ? ಹಲಸಿನ ಹಣ್ಣಿಗೆ? ಎಲ್ಲ ಮರ್ತೋಗ್ಯವು. ಯಾವಾಗ ಕಲಿತೀರಿ ಮತ್ತೆ? ಎಲ್ಲ ಬರ್ಸಿದ್ನೇ ಇಲ್ಲೋ? ಎಲ್ಲ ಬರ್ಸಿದ್ನ ಮರ್ತೋಗಿರಿ. ಹಿಂಗೆ ಮರತ್ರ ಮತ್ತೆ ಹೆಂಗೆ? ಹ್ಞೂ, ಮರತ್ರ ಹೆಂಗಪ್ಪ ಕಲಿತೀರಿ? ಆ ಇಂಗ್ಲೀಷ್ ಬುಕ್ ತಂದಿರಿ? ಹ್ಞೂ ಹ್ಞೂ. ಇವನು ವರ್ಡ್ಸ್ ಕಲ್ತೀರಿ? ಎಲ್ಲ ಹೋಮ್ವರ್ಕ್ ಮಾಡ್ಕೊಂಬಂದಿರಿ? ಮಾಡ್ಕೊಂಬಂದಿರಿಲ್ಲೋ? ಹ್ಞೂ. ನಿನ್ನೆ ಯಾಕೆ ಬಂದಿರಲಿಲ್ಲ? ನಿನ್ನೆ ಮೊನ್ನೆ ಸುಟ್ಟಿ ಮಾಡಿದ್ರಿ ಯಾಕ? ಯಾಕೆ ಮಾಡಿದ್ರಿ? ಯಾಕೆ ಮಾಡಿದೆ ಅಂದ್ರೆ ನಮ್ಮ ಮನೇಲಿ ಫಂಕ್ಷನ್ ಇತ್ತು, ಅದಕ್ಕೆ ಅವ್ರು ಸುಟ್ಟಿ ತೊಗೊಂಡಾರ. ನಾ ಹೇಳಿರ್ಲಿಲ್ಲ ಅವ್ರಿಗೆ, ಅವರ ತೊಗೊಂಡ್ಬಿಟ್ಟಾರ. ಇರ್ಲಿ ಬಿಡು, ನಾ ಸಂಜೆಗೆ ಮಾಡ್ತಿದ್ದೆ 6 ಗಂಟೆ ಮೇಲೆ ಟ್ಯೂಷನ್ನು, ಬರಲಿಲ್ಲ ಹುಡ್ರು. ಇರಲಿ ಅಂತ ಸುಮ್ಮನೆ ಅದೇ ಎಂಜಾಯ್ ಮಾಡಲಿ ಅಂತಂದು ಒಟ್ಟು ಸುಮ್ಮನೆ ಎಂಜಾಯ್ ಮಾಡಿರ, ಹೌದಿಲ್ಲ? ಹಾಂ, ನನ್ನ ಟ್ಯೂಷನ್ಲಿ ಅಂತಂದ್ರೆ ನನಗೆ ಫೋನ್ ಹಚ್ಚಿ ಕೇಳಬೇಕು, ಅಕ್ಕ ಐತಿಲ್ಲೋ ಅಂತಂದು ನಾ ಹೇಳ್ತೇನಂತ.
ಮೊನ್ನೆ ಕಿವಿ ಹಾಕಿತ್ಲ ಅಂತ ನಮ್ಮ ಮಮ್ಮಿ ಮೆಸೇಜ್ ಬಿಟ್ಟ 5-6 ಸಲ ಫೋನ್ ಹಚ್ಚಿ ಅಕ್ಕ.
ಫೋನಲ್ಲಿ ಬಂದಿಲ್ಲ ನನಗೆ.
ಅಣ್ಣ ಫೋನಿಗೆ ಹಚ್ಚಿದ್ವಿ ಅಕ್ಕ.
ಹೌದಾ? ಮತ್ತು ನಾವು ಬ್ಯುಸಿ ಇದ್ವಿ, ಹೊರಗೆ ಹೋಗಿದ್ವಲ್ಲ, ಬ್ಯುಸಿ ಇದ್ವಿ. ಅವತ್ತು ಒಂದು ದಿವಸ ಸ್ವಲ್ಪ ಲೇಟ್ ಆತು ಬಿಡು. ನಿನ್ನೆ ಕೇಳ್ಬೋದಿತ್ತಲ್ಲ. ಹಾಂ, ಇನ್ಮೇಲೆ ಕೇಳ್ರಿ ಆಯ್ತಾ. ನಾನು ಫೋನ್ ನೋಡಿರಲಿಲ್ಲ. ನಾನು ಹೊರಗೆ ಸ್ವಲ್ಪ ಶಾಪಿಂಗ್ ಅದು ಇತ್ತಲ್ಲ, ಸ್ವಲ್ಪ ಫೋನ್ ನೋಡಿರಲಿಲ್ಲ, ಭಾಳ ಬ್ಯುಸಿ ಇದ್ದೆ ಅದಕ್ಕೆ. ಓಕೆ, ಏನಾರ ಇತ್ತಂದ್ರೆ ಕೇಳಬೇಕು. ಬಾಯ್
ಬಾಯ್.
ಬಾಯ್.